Hi friends, welcome back to my YouTube channel. ನಾನಿವತ್ತು ಫ್ರೆಶ್ ಅಪ್ ಎಲ್ಲ ಆಗಿ ಬಂದಿದ್ದೀನಿ. ಯಾಕಂದರೆ ನಮ್ಮ ಹಸು ಕರು ಹಾಕ್ತಿತ್ತು, ಸೊ ಅದಕ್ಕೋಸ್ಕರ. ಆಲ್ರೆಡಿ ಎಮ್ಮೆ ಕೂಡ ಕರು ಹಾಕಿತ್ತಲ್ವ, ಅದನ್ನು ಕೂಡ ನೈಟ್ ಹಾಕಿದ್ರಿಂದ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ. ಇವಾಗ ಹಸು ಕರು ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೆ, ಅದನ್ನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಆಲ್ರೆಡಿ ಮಾರ್ನಿಂಗ್ 10 ಓ ಕ್ಲಾಕಿಂದ ಟ್ರೈ ಮಾಡ್ತಿದ್ದೆ, ಬಟ್ ಇನ್ನೂ ಕರು ಡೆಲಿವರಿ ಆಗಿಲ್ಲ. ಸೊ ಅದಕ್ಕೋಸ್ಕರ ನಾವು ವೆಯ್ಟಿಂಗ್ ಮಾಡ್ತಾಯಿದ್ದೀವಿ ಕರುಗೆ. ಅದು ಕೂಡ ಬೆಳಗ್ಗೆಯಿಂದ ಟ್ರೈ ಮಾಡ್ತಿದ್ದೆ ಪುಷ್ ಮಾಡಿ, ಬಟ್ ಅದೇನಾದರೂ ಆಗಿಲ್ಲ ಅಂದರೆ ನಾವು ಇವಾಗ ಕರು ತೆಗಿತಾರಲ್ವ ಅವ್ರನ್ನ ಕರೆಸ್ಬಿಟ್ಟು ತೆಗಿಸ್ಬೇಕಾಗತ್ತೆ. ಇನ್ನೊಂದು 1 ಅವರ್ ಅಥವಾ ನೋಡಿ ಟೈಮಿಂಗ್ಸು, ಆಮೇಲೆ ಕರಿಬೇಕು ಅವ್ರಿಗೆ ಕಾಲ್ ಮಾಡಿ.
9 ಗಂಟೆ 10 ಗಂಟೆಯಿಂದ ಹಿಂಗೆ ಮಾಡ್ತಾ ಇದೆ.
ನಾವು ಏನೋ ಆಗ್ತಾರೆ ಅಳಿಯಸ ಅನ್ಕೊಂಡು ಆಗ್ತದ್ರ ಅನ್ಕೊಂಡು.
ಹಾಕ್ಬೋದು ಇವಾಗ ಹಾಕ್ಬೋದು, ಅವಾಗ ಹಾಕ್ಬೋದು ಅಂತ ಇದು ಮಾಡಿದೆ.
ಕುಡ್ಲಿಲ್ಲ. ಅದೇ ಚಿಕ್ಕದಿರೋದು, ಇದು ಕುಡ್ಲಿಲ್ಲ.
ಇದ್ರಲ್ಲಿ ಕುಡ್ಲಿಲ್ಲ.
ಅದೊಂದು
10 ಗಂಟೆಯಿಂದನೂ ಸಾಧನೆ, 9 10 ಗಂಟೆ ಸ್ಟಾರ್ಟ್.
ಮುಕ್ಕಿರ್ತಿ ಮುಕ್ಕಿರ್ತಿ ತಲೆ ಒಳಗೆ ಹೊಂಟೋಯ್ತವೆ, ಅದೇ ಪ್ರಾಬ್ಲಮ್.
ಈ ಒಂದೇ ಸಮ
ಮುಕ್ಕಿರ್ಕೊಂಡೆ ಮುಕ್ಕಿರ್ಕೊಂಡೆ ಇದಾಗೋಯ್ತಲ್ಲ.
ಹ್ಞೂ, ಮುಕ್ಕಿರ್ಕೊಂಡು ಮುಕ್ಕಿರ್ತಲ್ಲ, ಆ ಕರ ಆಡ್ತಾ ಇರ್ತಲ್ಲ, ತಲೆ ಹೊಡ್ಕೊಂಡೋಯ್ತವೆ. ಈಗ ತಲೆ ಇದೆ ನೋಡ್ಕೊಳ್ಳ.
ನಾವು ಇದೇನಪ್ಪ ಬರಲೇ ಇಲ್ವಲ್ಲ ಅಂತೀವಿ.
ಅಂತಾನೆ ಅದಕ್ಕೆ ತಡಿಯಪ್ಪ 10 ಗಂಟೆಯಿಂದ ಹಿಂಗೆ ಮಾಡ್ತದೆ ಅಂತ.
ಆ ಕಡೆ ಚಿಕ್ಕ
ಬಟ್ಟೆ ಹಾಕೊಂಡು ಇರ್ತಾನೆ ಇಟ್ಕೊಂಡು.
ನೀರು
ಇಲ್ಲ, ಇಲ್ಲ ಬಿಡು, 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 ಬಿಡು.
ಒಂದು ಬಸ್ತ ಬಟ್ಟೆ ಇಟ್ಕೊಂಡು ಎರಡು ಕಾಲ ಹಾಕೊಂಡು ಟೈಟ್. ಎಣ್ಣೆ ಬೇಡ, ಎಣ್ಣೆ ಬೇಡ. ನೀನು ಹೇಳ್ಕೊಂಬನ್ನಿ ಸ್ವಲ್ಪ. ಇಲ್ಲಿ ಬನ್ನಿ, ಇಲ್ಲಿ ನೀವು ಒಂದು ಕಾಯ್ಕೊಂಡು ಹೇಳ್ಕೊಂಡು ಇಬ್ಬರು ಒಂದು ಕಾಯ್ಕೊಡ್ರಿ. ನೀವು ಸ್ವಲ್ಪ ಹಿಂಗೆ ಬರೋಣ. ಬಾ, ಟೈಟ್ ಇಬ್ಬರು ಒಂದು ನೀವು ಹಾಕೊಳ್ಳಿ. ಇಬ್ಬರು ಸ್ವಲ್ಪ ಟೈಟಾಗಿ ಬಿಡ್ಬೇಡ್ರಿ. ಟೈಟಾಗಿ ಟೈಟಾಗಿ ಬಿಡ್ಬೇಡ, ಬಿಡಲೇಬಾರ್ದು. ಹೇಳಿ ಹೇಳಿ, ಬಿಡ್ಬೇಡಿ. ನಾನು ಜಂಪ್ ಮಾಡ್ತೀನಿ ಅಷ್ಟೇ, ನೀವು ಟೈಟ್ಗೆ ಅದು ಜಕ್ಟ್ರೆ ಅಷ್ಟೇ. ಅಲ್ಲ, ಈ ಕಡೆ ಈ ಕಡೆ. ಹೇಳಿ, ಬಿಡಬೇಡಿ ಬಿಡಬೇಡಿ. ಓ, ಅದಕ್ಕೆ ಟವಲ್ ಹಾಕೊಳ್ಳೋದು. ಟವಲ್ ಸುತ್ತಕೊಂಡು ಬಿಗಿ ಇಟ್ಕೊಳ್ಬೇಕು. ಇದು ಇರಿ.
ಇನ್ನೊಂದು ತರಲ ಟವರಾ?
ಹಾಂ, ಅಲ್ಲಿ ಜಾಗ ಇದೆ. Tight tight. ಹೇಳಿ ಬಿಡಿ ಬೇಡ. ಹೇಳಿ ಹೇಳಿ. ನೀವೆಲ್ಲ ಆಡಿಸ್ಬೇಡ್ರಿ, ನಾನು ನೀವು ಟೈಟ್ ಆಡ್ಸ್ಕೊತೀನಿ, ನೀವು ಬಿಗಿ ಹಿಡ್ಕೊಳ್ಳಿ.
ನಿಮ್ಮ ಮುಂದಕ್ಕೆ ಎಳೀರಿ ಅಂತ ಅವ್ರು ಹೇಳ್ತಿರೋದು.
ಹೌದಾ? ನಾನು ಹಗ್ಗ ಕಟ್ಬಿಟ್ಟು ದೊಣ್ಣೆ ಹಾಕ್ಬಿಟ್ಟು ಆರೆ ಹಾಕ್ಬಿಡ್ತೀನಿ. ಒಂದು ಕಡೆ ಟೈಟಾಗಿ ಇಟ್ಕೊಬಿಟ್ರೆ ಒಬ್ಬನೇ ಸಾಕುವಾಗ ನಾನು ಜಂಪ್ ಕೊಟ್ಬಿಟ್ರೆ ಆಯ್ತು, ಸುಮ್ಮನೆ.
ನಿಧಾನ ನಿಧಾನ ನಿಧಾನ. ಹಸಿನ ತಲೆ ಹಸಿನ ನೀರು ಹಾಕ್ತೆ.
ನೀರು ಹಾಕ್ಕೊಡು.
ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಹಸು ಕರು ಹಾಕಿತ್ತಲ್ವ, ಸೊ ಅದನ್ನು ಗಿಣ್ಣು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಹಾಫ್ ಲೀಟರ್ಷ್ಟು ಮಿಲ್ಕ್ ತೊಗೊಂಡಿದ್ದೀವಿ. ಹಸು ಕರು ಹಾಕ್ತಾ ಗಿಣ್ಣು ಹಾಲು ಅಂತಾರಲ್ವ, ಸೊ ಆ ಮಿಲ್ಕ್ನ ತೊಗೊಂಡಿದ್ದೀನಿ. ಅದಕ್ಕೆ ನೀವು ಬೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಬೆಲ್ಲ ಕರಗಿ ಅದು ಕುದಿ ಬರೋವರೆಗೂ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೀವು ಅಷ್ಟರಲ್ಲಿ ಅವಲಕ್ಕಿ ಆಮೇಲೆ ಕಡಲೆಕಾಯಿ ಬೀಜ ಇರುತ್ತಲ್ವ, ಸೊ ಅದನ್ನು ರೋಸ್ಟ್ ಮಾಡ್ಕೊಂಡಿರಬೇಕು. 1 ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಬೇಕಾಗುತ್ತೆ. ಆವಾಗಿನ ಕಾಲದಲ್ಲಿ ಗಿಣ್ಣಂದರೆ ಹಿಂದಿನ ದಿನವೇ ಮಾಡಿಟ್ಟು ಬೆಳಗ್ಗೆ ತಿಂತಿದ್ರು, ಬಟ್ ಇವಾಗ ಆ ರೀತಿ ಆಗಲ್ಲ. ಸೊ ಆಮೇಲೆ ಒಂದು ಬೌಲ್, ಸ್ಮಾಲ್ ಬೌಲಷ್ಟು ಕಾಯಿ ತುರಿ ಇರುತ್ತಲ್ವ, ಅದನ್ನು ಹಾಕ್ಕೊಬೋದು, ಇಲ್ಲಾಂದರೆ ಕೊಬ್ಬರಿ ಕೂಡ ಹಾಕ್ಕೊಬೋದು. ಆಮೇಲೆ ಶಾವಿಗೆನೂ ಕೂಡ ಹುರಿದಿಟ್ಕೊಬೇಕಾಗತ್ತೆ, ಆ ಶಾವಿಗೆನೂ ಕೂಡ ಹಾಕ್ಕೊಬೇಕಾಗತ್ತೆ. ನೋಡಿ, ಹಾಲು ಉಕ್ಕಿ ಬರ್ತಿರುತ್ತಲ್ವ, ಆವಾಗಲೇ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅದನ್ನು ಕೂಡ ಹಾಕ್ಕೊಬೇಕು. ಅದು ಚೆನ್ನಾಗಿ ಕುದಿಬೇಕು. ಕುದ್ಬಿಟ್ಟು ಅದು ಹಾಲೆಲ್ಲ ಹೀರ್ಕೋಬೇಕಲ್ವ, ಸೊ ಅಲ್ಲಿವರೆಗೂ ನೀವು ಒಲೆ ಆನಲ್ಲೇ ಇರಬೇಕಾಗತ್ತೆ. ಆಮೇಲೆ ಒಂದು ಬಿಗ್ ಬೌಲಷ್ಟು, ಸ್ಮಾಲ್ ಬೌಲ್ ಆದರೆ ಎರಡಾಗುತ್ತೆ, ಬಿಗ್ ಬೌಲಲ್ಲಿ 2 ಕಪ್ಪಷ್ಟು, ಬಿಗ್ ಬೌಲಲ್ಲಿ 1 ಕಪ್ಪಷ್ಟು ರವೆನೂ ಕೂಡ ಹಾಕ್ಕೊಬೇಕಾಗತ್ತೆ. ಆಮೇಲೆ ಕಡಲೆಕಾಯಿ ಇರುತ್ತಲ್ವ, ನಿಮಗೆ ಕಡಲೆಕಾಯಿ ಎಷ್ಟು ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾಗುತ್ತೋ ಒಂದು ಸ್ಮಾಲ್ ಬೌಲಲ್ಲಿ ಒಂದು ಅಥವಾ ಬಿಗ್ ಬೌಲಲ್ಲಿ ಒಂದು ಹಾಫ್ ಆ ಥರ ತೊಗೋಬೇಕು. ಅವಲಕ್ಕಿನೂ ಅಷ್ಟೇ, ಸ್ಮಾಲ್ ಬೌಲಲ್ಲಿ 1 ಕಪ್ ತೊಗೊಂಡ್ರೆ ಆಗುತ್ತೆ. ಈ ಥರನೇ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಿಮ್ಗೆ ಏನಾದ್ರು ಸ್ವೀಟ್ ಬೇಕು ಅಂದರೆ ನೀವು ಇದನ್ನೆಲ್ಲ ಹಾಕೋಕ್ಕಿಂತ ಮುಂಚೆನೇ ಹಾಲಲ್ಲಿ ಬೆಲ್ಲ ಹಾಕಿರ್ತೀರಲ್ವ, ಆವಾಗಲೇ ನೀವು ನೋಡ್ಕೊಬೇಕಾಗುತ್ತೆ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇದೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ, ಅದಕ್ಕೋಸ್ಕರ.
ನೋಡಿ, ಎಲ್ಲನೂ ಕೂಡ ಹಾಲೆಲ್ಲ ಇದರಲ್ಲಿ ಬೇಯ್ತಾ ಇರಬೇಕಾದ್ರೆ ಗಟ್ಟಿ ಆಗುತ್ತೆ ಕನ್ಸಿಸ್ಟೆನ್ಸಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ರೆಡಿ ಆಗ್ತಿದೆ ಅಂತ. ನಿಮ್ಗೆ ಇನ್ನೂ ಬೇಕಾದರೆ ಕಾಯಿ ತುರಿ ಹಾಕ್ಕೊಬೋದು. ಅವಾಗೆಲ್ಲ ಇದನ್ನು ಮಾಡಿದ್ರೆ ಒಂದು 10 ಇಯರ್ಸ್ ಅಥವಾ 20 ಇಯರ್ಸ್ ಬ್ಯಾಕ್ ಇದನ್ನೆಲ್ಲ ಮಾಡಿದ್ರೆ ಗ್ರೇಟ್ ಅನ್ನೋ ಥರ ಇತ್ತು. ಬಟ್ ಇವಾಗೆಲ್ಲರೂ ಕೂಡ ಮಾಡ್ಕೊಂಡು ತಿಂತಾರೆ. ಇವಾಗ ಕೂಡ ಹಳ್ಳಿ ಕಡೆ ಯಾರಾದರೂ ಮಾಡಿದ್ರೆ ಬೇರೆಯವ್ರಿಗೆಲ್ಲ ಕೊಡೋದು ಆ ರೀತಿ ಇದೆ. ನೋಡಿ, ಇವಾಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಕ್ಲೋಸ್ ಮಾಡಿದ್ದೀನಿ. ಅದೇನೇ ಕೂಡ ನೋಡಿ ಈ ಥರ ಆಗಿರುತ್ತೆ. ಇನ್ನೇನು ಕನ್ಸಿಸ್ಟೆನ್ಸಿ ಗಟ್ಟಿ ಆಗಬೇಕಾದ್ರೇ ಒಂದು ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು 5 ಮಿನಿಟ್ಸ್ ಇದ್ದರೂ ಸಾಕಾಗುತ್ತೆ. ಆಮೇಲೆ ಆಫ್ ಮಾಡಿ. ಈ ಥರ ಇರುತ್ತೆ. ಬಟ್ ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ನಿಮಗಿನ್ನೂ ಏನಾದರೂ ಯಾವ್ದಾದ್ರು ವೀಡಿಯೋಸ್ ಬೇಕಿದ್ದರೆ ಅದನ್ನು ಕೂಡ ಕಾಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ತೇನೆ. ನೀವು ಯಾವ ಥರ ಮಾಡ್ತೀರ ಅನ್ನೋದು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.